ಇದು ಒಂದು ಭಾರಿ ದೊಡ್ಡ ಸೈಜ್ ಬಂದಿದೆ ನೋಡ್ರಿ. ದೊಡ್ಡ ಸೈಜ್ ಒಂದು ತೊಂಬತ್ತು ಕೆ ಜಿ ಮೇಲೆ ಇರ್ಬೋದು, ನೂರು ಕೆ ಜಿ ನೂರು ಕೆ ಜಿ ಇರ್ಬೋದು. ಒಂದು ನೂರು ಕೆ ಜಿ ಜಿಂದ ಆಯ್ತಣ್ಣ, ಒಂದು ನೂರು ಕೆ ಜಿ ಜಿಂದ ಆಯ್ತು ನೋಡ್ರಿ. ಎಂಟಲ್ಲ, ಭಾರಿ ದೊಡ್ಡ ಸೈಜ್ ಅಂದ್ರೆ ಭಾರಿ ದೊಡ್ಡ ಸೈಜ್. ಸಣ್ಣ ಆಕಳ ಆಗಿತ್ತು ನೋಡ್ರಿ ಇದು, ಅಷ್ಟು ದೊಡ್ಡದು. ಅಣ್ಣ ರೇಟ್ ಏನು ಹೇಳ್ತೀರಿ ಇದು?
ಒಂಬತ್ತು ಸಾವಿರ.
ತೊಂಬತ್ತು ಸಾವಿರ ರೂಪಾಯಿ, ತೊಂಬತ್ತು ಸಾವಿರ ರೂಪಾಯಿ, ನೈಂಟಿ ತೌಸಂಡ್ बता रहे. बहुत बड़ा साइज का है देखो. लाइव वेट में एक नाइन्टी नाइन्टी के जी हंड्रेड के करीब है देखो, बहुत बड़ा साइज है. पीछे का बकरा देखो, ये देखो कितना बड़ा दिख रहा. ಮರಿ ನೋಡ್ರಿ, ಹಿಂದ್ ನೋಡ್ರಿ, ಇದು ನೋಡ್ರಿ ಹೆಂಗ್ ಕಾಣೋದು ದೊಡ್ಡ ಮರಿ. ನಾ ಮರ್ಯಾದ ಮರಿ ಅದು. ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೆ ನೋಡ್ರಿ. ರಾಣೆಬೆನ್ನೂರು ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಶುರು ಆಗೋದು ಇದು. ಕುರಿ, ಆಕಳ, ಮೇಕೆ ಎಲ್ಲ ಬರ್ತಾವೆ. ದೊಡ್ಡ ಮಾರ್ಕೆಟ್ ಇದು. ನೋಡೋಣ ಇವತ್ತು ಏನೇನು ಬಂದಿತ್ತು ಅಂತ ಎಲ್ಲ ಟೂರ್ಣ. ಪೈಲೋ ಪೈಲೋನ್ರಿ ಏನಾರು ಹೆಚ್ಚು ಕಡಿಮೆ ಮಾಡಿರ್ರಿ ನೀವು? ಮಸಾಜ್ ಮಸಾಜ್ ಮಾಡಿದ್ರಿ. ವರ್ಷಣ ಆರಾಮ್ ಕೂತ ನೋಡ್ರಿ ವರ್ಷಣ. ಅದೇ ಒಂದು ಆರಾಮ್, ದೇವ್ರ ಆರಾಮ್ ಇಡ ನೋಡ್ರಿ.
ಈಗ
ಹ್ಮ್
ಒಂದೂವರೆ ವ್ಯಾಪಾರದಾಗ ಒಂದೂವರೆ ಕೋಟಿದ ಒಂದ್ ಗೋಡೆ ಮಾಡ್ಕನ್ನ ಗೋಡೆ ಮಾಡ್ಕೊಂಡ್ ಈಗ ಏನ್ ಆರಾಮ್ ಈಗ ಎರಡು ಕೋಟಿ ಕೇಳ್ತಾರ, ಕೊಡವಲ್ರ.
ಹ್ಮ್ ಕೊಡಾತಿಲ್ಲ ಎರಡು ಕೋಟಿ. ಅದೇ ಸೌಕರ್ಯ ಈಗ. ಬಾಬಾ ಬಾ ಬಾ. ವಿಲಾಯತಿ ಮರಿ ನೋಡ್ರಿ, ವಿಲಾಯತಿ ಮರಿ ಹೆಂಗೈತಿ. ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳತ್ತಾರ ಅದು ನಾಲ್ಕಲ್ಲಿಂದ. ನಮ್ಮ ತಳಿ ನೋಡ್ರಿ, ಇವು ನೋಡ್ರಿ ಹೆಂಗಿದಾವ. ಇದು ಇಷ್ಟೇ ಗಿಡ್ಡ ಐತಿ, ಮನ್ನೂರ್ ಇದ್ದಂಗೆ ವಿಲಾಯತಿ. ನಮ್ಮ ತಳಿ ನೋಡ್ರಿ ಹೆಂಗಿದಾವ ದೊಡ್ಡ. चार दांत का विलायती आया देखो, ट्वेंटी फाइव थाउजेंड बता रहे, मगर शॉर्ट रेट है compare to Karnataka breed. Karnataka breed कितनी बड़ी दिख रही है देखो. वो अभी सिर्फ दो दांत में रंगा है, आधंत पर रंगा वो वो हाइट दिख रहा है. और ये देखो ಎಷ್ಟು ಅಣ್ಣ ಇದು? ಎರಡಲ್ಲ ರೇಟ್ ಅಣ್ಣ? ರೇಟ್ ಮೂವತ್ನಾಲ್ಕು ಸಾವಿರ ರೂಪಾಯಿ. ಇದೊಂದು ಭಾರಿ ದೊಡ್ಡದೈತೆ ನೋಡ್ರಿ ಇದು. ಅಣ್ಣ ಎಷ್ಟಲ್ಲಿದೆ?
ಎಂಟಲ್ಲ ಐತ್ರಿ.
ಎಂಟಲ್ಲಿ. ರೇಟ್ ರೇಟ್
ನಲ್ವತ್ತೆರಡು.
ನಲ್ವತ್ತೆರಡು. ಪರ್ಸನ ನೋಡ್ರಿ ಭಾರಿ ದೊಡ್ಡದಿತ್ತು. ಮಟನೇ ಒಂದು ಐವತ್ತು ಕೆ ಜಿ ಹೆಚ್ಚು ಕಡಿಮೆ ಬರ್ತಿತ್ತು ಅದು.
ಮಟನ್.
ವಿಡಿಯೋ ಮಾಡಮ್ ಕಾಣಿಸ್ಬಾರ್ದು ನೋಡ. ಇದು ಭಾರಿ ಐತ್ ನೋಡು. ಇದು ಇದು ಆಗ್ಲೇ ನಂಗೆ ಜಗಳ ಮಾಡತ್ತಾವು. ನಿಮ್ದು ಯಾರು ತೆಗಿತಾರ್ರಿ ಈಗ ನಿಮಗೆ? ನೀವೇನು ಸೇಲಿಗಿದ್ದೀರ? ಹಾ ನಮಸ್ತೆ. ಅಲ್ಲ, ನೀವೇನು ಸೇಲ್ ಇದೀರಿ? ನಿಮ್ಗೆ ಹಾಕಕ್ ಫೋಟೋ ಹೊಡ್ಯಾಕ ಏನು ನಿಮ್ ನಿಮ್ಮ ಹಳೆ ಬಂದು ನಿಮಗೆ ಮಲ್ಸೇ ಬಿಟ್ಟ ನಿಮಗೆ. ತಮ್ಮ ತಮ್ಮ ಬಂದು ಮಲ್ಸ್ಬಿಟ್ಟ ನಿಮಗೆ. ಸಿದ್ದು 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 ಅವ ಸಿದ್ದು ಎಷ್ಟಿದೆ ವ್ಯಾಪಾರ? ಎಷ್ಟು ಹೇಳ್ತಿದೆ?
ಕೇಳ ಮೂವತ್ತೆರಡು ಎರಡು
ಎಷ್ಟು? ಮೂವತ್ತೆರಡು. ಭಾರಿ ಚೆನ್ನಾಗಿ ನೋಡೋದು. ನಾಲ್ಕಲ್ಲ
ಇಪ್ಪತ್ತೆಂಟು ಬಂದು ಕೊಡ್ತಾನೆ ನೋಡಪ್ಪ.
ಭಾರಿ ಚೆನ್ನಾಗಿ, ನಾಲ್ಕಲ್ಲ
ಅಷ್ಟೇ ಮಾಡಿ ಹೇಳ್ತೀನಿ.
ಭಾರಿ ಚೆನ್ನಾಗಿ. ಹ್ಞೂ ಚೆನ್ನಾಗಿದೆ, ಭಾರಿ ಚೆನ್ನಾಗಿದೆ. ಹೋಬ ಹೋಗ್, ನೀ ಎಲ್ಲೋ ಓದಿದಲ್ಲ, ಹೋಗ ಹೋಗು. ನಿಂದ ಫೇಸ್ ಫೇಸ್ ಐತಲ್ಲ ನೋಡ್ದೆ, ಭಾರಿ ಐತೆ. ಇದು ಭಾರಿ ಐತಲ್ಲೋ, ಇದು ಭಾರಿ ಐತೆ. ಇದು ಯಾರ್ದ? ಹ್ಮ್ ಇದು ಭಾರಿ ಲುಕ್, ಭಾರಿ ಲುಕ್ ಐತೆ ನೋಡ್ದು. ಏ ಮಾಲ್ತೇಶಿ, ಎಲ್ಲಿ ಹೊಂಟೆ? ಹೋಬ ಹೋಗ, ಹೋದಿಲ್ಲ, ಹೋಬ ಹೋಗ. ಬಾ ಮಾಲ್ತೇಶಿ. ಏನು ತಂದೆ ಇಲ್ಲ ಏನಾರ?
ಯಾವ ಚಾಲು ಒಂದು ತಗಂದೆ ಐದ್ನೂರು ರೂಪಾಯಿ ಲಾಭ ಆತು ಕೊಟ್ಟು.
ಹ್ಞೂ ಐನೂರು ಲಾಭ ಕೊಟ್ಟೆ ಮತ್ತೆ ಅಷ್ಟೇ ಬಂತ ವ್ಯವಹಾರ.
ಅವನ್ ಬಿಟ್ಟು ಬಂದ.
ಹಾಂ ಹ್ಞೂ ಏಯ್ ಹ್ಞೂ ಹ್ಞೂ ಮೋಳೆ ಮೋಳೆ ಎಷ್ಟಿದೆ ಜೋಡಿ? ಮೋಳೆ ಎಷ್ಟಿದೆ ಜೋಡಿ?
ಜೋಡಿ ಅಣ್ಣ, ಜೋಡಿ ನಲವತ್ತೈದು ಹೇಳ್ತೀನ.
ಹಾಂ ಫಾರ್ಟಿ ಫೈವ್ ತೌಸಂಡ್ ಜೋಡಿ, ನಲವತ್ತೈದು. ಭಾರಿ ಅದಾವ ನೋಡು ಮೋಳೆ. ಜಿಂದ ತೂಕ ಮೂವತ್ತೈದು ನಲ್ವತ್ತು ಕೆ ಜಿ ಇದಾವೆ ಮೊಳೆ.
ಎಷ್ಟಲ್ಲ ಅಣ್ಣ ಇದು? ಎಷ್ಟಲ್ರಿ ರೇಟ್? ಮೂವತ್ತೈದು ಮೂವತ್ತೈದು. ನಮಸ್ತೆ, ಆರಾಮಿದ್ದೀರಿ? ಎಷ್ಟು ರೀ ರೇಟ್? ನಾಲ್ಕಲ್ಲ ರೇಟ್ ರೀ? ಹಾಂ, ಮೂವತ್ತೈದು. ಚೆನ್ನಾಗಿ ಮರಿ ಚೆನ್ನಾಗಿ. ಮೂವತ್ತೈದು.
ಏ ಮಣೆ
ಎರಡಲ್ಲ ನಾಲ್ಕಲ್ಲ ರೇಟ್ ರೀ? ಇಪ್ಪತ್ತೈದು. ತಗೊಂದಿರಾ ತಗೊಂದಿರಾ ಏನು ಕೊಡೋದಾ ತಗೊಂದಿರಾ? ಕೊಡೋದು ಇಪ್ಪತ್ತೈದು. ನಾಲ್ಕಲ್ಲ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡೋದು.
ಏ ಒಳಗಿಂದ್ರ
ಸೈಜ್ ಒಳಗೆ ಸ್ವಲ್ಪ ಸಣ್ಣದಿದೆ ಅದು.
ಒಳಗಿಂದ್ರ ಐತನೆ. ಏ ಬ್ರಹ್ಮಣ ಜೂಮ್ ಹಾಕಣ, ಸೈಜ್ ಕಾಣ
ಝೂಮ್ ಭಾರಿ ಕಾಣಿದೆ ಅದು, ಝೂಮ್ ಒಳಗೆ ಭಾರಿ ಕಾಣೋದು ಮರಿ. ನಿಮ್ದು ಅದು ಎಷ್ಟು ವ್ಯಾಪಾರ ಇದೆ?
ಅಂದಣ ಕೇಳಣ ತಗ ಮೂವತ್ನಾಲ್ಕು ಹೇಳೇನೆ.
ಮೂವತ್ನಾಲ್ಕು ಅಲ್ಲ,
ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲಿ ಮೂವತ್ತೈದು ಭಾರಿ ಇದೆ.
ಹ್ಮ್ ನಾಲ್ಕಲ್ಲ ಐತಣ
ನಾಲ್ಕಲ್ಲಿ ಮೂವತ್ತೈದು.
ಅಣ್ಣ. ಇದೊಂದು ನೋಡಣ, ಇದೆ ಹೋಯ್ತೆ, ಚೆನ್ನಾಗ್ ಬರ್ತೈತಿ ನಿನ್ ಕ್ಯಾಮ್ರಾದಾಗ.
ಏ ವಿಡಿಯೋ ಕರ್ದೆ ಬೇಡ, ನಾವು ಕರ್ಕೋದೆ ಅದು ಹಿಡ್ದಿನ ಆಗ್ಲೇ. ಇದೆ ಎಷ್ಟು ವ್ಯಾಪಾರ?
ಕೇಳಣ ಮೂವತ್ತೆರಡು ಮೂವತ್ತೆರಡು ಹೇಳತ್ತಣ್ಣ.
ಮೂವತ್ತೆರಡು. ಇದಲ್ಲ
ಎರಡಲ್ಲ ಐತಣ್ಣ ಈಗ ಎಳಕ.
ಹೇಳಕ್ ಹೇಳಲ್ಲ. ಮೂವತ್ತೈದು. ತಡಿ, ವಿಡಿಯೋ ಮಾಡ್ಕೊಂಬರ್ತೀನಿ.
ನೀವು ಬೇಡ ಬೇಡ ವ್ಯಾಪಾರ ಮಾಡಿಲ್ಲ ನಾವು.
ಏ ಬಂದ್ ಬಂದ್ ಬಂದ ಒಯ್ದೀನಿ ತಡಿ. ಮರಿ ಕುರಿ
ಇದು ಮರಿ ಕುರಿ ನೋಡ್ರಿ.
ಅದು ಎಷ್ಟು ರೀ?
ಮೂವತ್ತೆರಡು ಹೇಳ್ತಾನೆ.
ಮೂವತ್ತೆರಡು.
ಇದು ಮರಿ ಕುರಿ ಅಣ್ಣ, ಹತ್ತೊಂಬತ್ತು ಊರಿ ಬ್ರೆ.
ಇದು ಮರಿ ಕುರಿ ಹತ್ತೊಂಬತ್ತು ರೀ. ಕಾಂಪಿಟೇಷನ್ ಎಲ್ಲ ಕಾಂಪಿಟೇಷನ್ ವ್ಯಾಪಾರ.
ಇಲ್ಲ, ಕಾಂಪಿಟೇಷನ್ ಏನಿಲ್ಲ, ನಮ್ದು ಸಣ್ಣದ ಅದು ದೊಡ್ಡದು. ಈ ರೊಕ್ಕಕ್ಕೆ ಅದನ್ನ ಕೊಟ್ರೆ ನಾ ಕಟ್ಕೊಂತೀನಿ
ಹ್ಞೂ ಅದೆಷ್ಟು ಅಣ್ಣ ಅದು ಅಣ್ಣ? ಇದೆಷ್ಟು ಮರಿ ಕುರಿ?
ಅಣ್ಣ. ಮರಿ ಕುರಿ ಅಣ್ಣ, ಮೂವತ್ತು ಹೇಳ್ತೀನಿ.
ಹ್ಞೂ ಮೂವತ್ತು ಮೂವತ್ತು ಸಾವಿರ ರೂಪಾಯಿ.
ಜೀರೋದ
ಓಕೆ Okay okay.
ಹತ್ತೊಂಬತ್ತು ರೂಪಾಯಿ ಬಾದ್ನ.
ಏ ರಸಿದಣ್ಣ.